So welcome back to the Rooni YouTube channel guys. So actually ಈಗ ಎಕ್ಸಾಕ್ಟ್ಲಿ ಟೈಮ್ ಬಂದು 10:30 ಹತ್ತತ್ರ ಆಗಿದೆ. ನಾನು ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಸೊ ಟಿಫನ್ ಸಹ ಆಗಿದೆ. ಸೊ ನಮ್ಮ ಮಿಸ್ಸಸ್ ಅವರು ಏನು ಮಾಡಿದ್ದಾರೆ ಅಂತಂದರೆ, ಪಾಪ ನಿನ್ನೆ ರಾತ್ರಿ ಫುಲ್ ಪಾಪು ಒಂಥರ ಜ್ವರ ಬರೋ, ಅಂದರೆ ಮೈಯೆಲ್ಲ ಫುಲ್ ಕೋಲ್ಡ್ ಇದೆ, ಬಟ್ ತಲೆ ಮಾತ್ರ ಫುಲ್ಲು ಬಿಸಿ. ಭಯ ಗೈಸು. ಮೈಯೆಲ್ಲ ಫುಲ್ ಕೋಲ್ಡ್ ಇದೆ, ಕಿವಿನೂ ಫುಲ್ ಕೋಲ್ಡ್ ಇದೆ, ಇಲ್ಲಿಂದ ಇಷ್ಟು ಮಾತ್ರ ಬಿಸಿ ಇದೆ. ಸೊ ಅದಕ್ಕೋಸ್ಕರ ನಾವು ನಮ್ಮ ಮಗಳಿಗೆ ಇಲ್ಲಿ ನೋಡಿ ಏನು ಮಾಡಿದ್ದೀವಿ ಅಂತಂದರೆ, ಒದ್ದೆ ಬಟ್ಟೆ ಹಾಕಿದ್ದೀವಿ ಗೈಸು. ಹ್ಞೂ ಕಂದ, ಒದ್ದೆ ಬಟ್ಟೆ ಹಾಕಿದ್ದೀವಿ ಮನೆ ನಿನಗೆ. ಹ್ಞೂ, ಕ್ಯಾಮ್ರಾ ಕಂಡ್ಬಿಟ್ರೆ ಮಾತ್ರ ಬಾಯಿ ಬಿಟ್ಟು ಬಿಡ್ತಲೆ, ಬಾಯಿ ಬಿಟ್ಟು ಬಿಡ್ತಲೆ. ಹ್ಞೂ, ಇವಾಗ ಬೆಳಗ್ಗೆ ಪಾಪ ಅವಳು ಬೆಳಗಿನ ಜಾವ ಎಲ್ಲ ಪಾಪ ಎಲ್ಲ ನೋಡ್ಕೊಂಡಿದ್ಲು. ಸೊ ಅದಕ್ಕೋಸ್ಕರ ಇವಾಗ ಒಂದು 10 ಮಿನಿಟ್ಸ್ ನಾನು ರೆಸ್ಟ್ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಎತ್ಕೋತೀನಿ ಅಂತಂದ್ಲು. ಅದಕ್ಕೋಸ್ಕರ ನಾನು ಇನ್ನು ನೋಡಿ ಅಲ್ಲಿ ಅನ್ನನೂ ಸಹ ಮಾಡಿದ್ದೀನಿ. ಅದು ಅನ್ನ ಕುಕ್ಕರ್ ವಿಜಿಲ್ ಆರೋ ತನಕ ಇನ್ನೇನು ಮಾಡಲಿ, ಪಾಪನ ಆಟ ಆಡಿಸ್ತಿರ್ತೀನಿ ಅಲ್ಲ ಮನೆ. ಹ್ಞೂ ಕಂದು, ಎದ್ದಿದ್ದು ಏನಕ್ಕೆ ನೋಡ್ತೀಯ ಕ್ಯಾಮ್ರಾನ ನೀನು? ಥೋ, ಜಲ್ಲಿ ಜಲ್ಲಿ. ಹ್ಞೂ ಗೆಸ್, ನೀವು ಸಹ ಕಮೆಂಟ್ ಮಾಡಿ, ನಿಮ್ಮ ಪಾಪುಗಳಿಗೂ ಇದೇ ಥರ 4 ಮಂತ್ ರನ್ನಿಂಗಲ್ಲಿ ಇದ್ದಾಗ ತಲೆ ಬಿಸಿ ಆಗೋದು ಅಥವಾ ಬಾಡಿ ಎಲ್ಲ ಫುಲ್ ಕೋಲ್ಡ್ ಇದೆ ಬಟ್ ತಲೆ ಮಾತ್ರ ಬಿಸಿ ಇತ್ತು. ಸೊ ಆ ಥರ ಏನಾದರೂ ನಿಮ್ಮ ಪಾಪುಗಳಿಗೂ ಈ ಥರ ಏನಾದರೂ ಆಗಿದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಂಗೆ ನೆಕ್ಸ್ಟ್ ಮಂತದ್ದು, ಸೊ ನೆಕ್ಸ್ಟ್ ಮಂತ್ ಏನಾದರೂ ಟಿಪ್ಸ್ಗಳು ನಿಮ್ಮಿಂದ ಕೊಡೋಂಗಿದ್ರೆ ಸೊ ದಯವಿಟ್ಟು ಕೊಡಿ ನನಗೆ. ಏನಕ್ಕೆ ಅಂತಂದರೆ ಎಮರ್ಜೆನ್ಸಿ ಇದ್ದಾಗ ನಾವು ಒಬ್ಬರು ಸಜೆಷನ್ ತೊಗೊಂಡ್ರೆ ನಮಗೂ ಸಹ ಒಳ್ಳೇದಾಗುತ್ತೆ ಅಲ್ಲ. ಅಲ್ಲ ಕಂದ, ಮೊದಲನೇ ಪಾಪು ಅಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಭಯ ಗೈಸು ಅಷ್ಟೇ. ಉಮ್ಮುನಿ ಇಲ್ಲಿ ನೋಡಿ, ನಾವು ಇವಳ್ದು ತಲೆ ಫುಲ್ಲು ಬಿಸಿ ಇರೋದ್ರಿಂದ ನಾವೇನು ಮಾಡಿದ್ವಿ, ಒದ್ದೆ ಬಟ್ಟೆ ಹಾಕ್ಬಿಟ್ಟು ಮಲಗಿಸಿದ್ದೀವಿ. ಸೊ ಇವಾಗ ಸ್ವಲ್ಪ ಹೊತ್ತು ತಣ್ಣಗಿರುತ್ತೆ, ಆಮೇಲೆ ಮತ್ತೆ ಬಿಸಿ ಆಗೋಗುತ್ತೆ ಅಲ್ಲ ಕಂದ. ಏನಕ್ಕಂತ ಹಂಗಾಗೋದು ನಿಂಗೆ? ಏನಂತೆ ಮಾತಿದ್ದ ಜೊಲ್ಲು ಸುಸ್ಬೇದ ನೀನು? ಹ್ಞೂ, ಏನಕ್ಕೆ ಜೊಲ್ಲು ಸುಸೋದು ಬೇಡಲ್ಲ. ಇಲ್ಲಿ ನೋಡಿ ಕ್ಯಾಮ್ರಾ ತಿರ್ಗ್ತಾ ಹೆಂಗ್ ತಿರುಗ್ತಾಳೆ. ಯುವಿಕನ ನಿನ್ನ ಹೆಸರು? ಹಾಂ, I love you ಅನ್ನು ಕಂದ, I love you. ಹೇಳಲ್ಲ ಹೇಳಲ್ಲ, ನಾಚ್ಕೊಂಬಿಟ್ಲ, ನಾಚ್ಕೊಂಬಿಡ್ತಲೆ. ಹ್ಞೂ, ಥ ಥ, ಎಲ್ರಿಗೂ ಹೇಳ್ಬಿಡು ಸಬ್ಸ್ಕ್ರೈಬ್ ಮಾಡ್ಬಿಡಿ ಬೇಗ ಬೇಗ, 100K ಮಾಡಿಬಿಡಿ ಅಂತ. ಹ್ಞೂ ಅನ್ನು ಅನ್ನು ಮತ್ತೆ ಆ ಅಂದ್ಬಿಡು ಸಾಕು. ಹ್ಞೂ ಅನ್ನು ಕಂದ, ಆ ಅಂದ್ಬಿಡು. ಕಿರ್ಚ್ಕತಿಯಲ್ಲ ನೀನು, ಕಿರ್ಚ್ಕೊ ಹಂಗೆ. ಹ್ಞೂ ಹ್ಞೂ ಮಾಡ್ಬೇಕಂತೆ ಗೈಸ್. ಗೈಸ್ ಬೇಗ ಬೇಗ 100K ಮಾಡಿಸ್ಬಿಡಿ ಗೈಸ್. ನಮ್ಮ ಪಾಪು ಹೇಳ್ತಾವಳೆ ಅಲ್ಲ ಮನೆ. ಹ್ಞೂ ಅನ್ನು, ಹ್ಞೂ ಅನ್ನು, ಹ್ಞೂ ಅಂತೆ. ಈಗ ನಾನು ಊಟ ತಗೊಂಡು ಅಂಗಡಿಗೆ ಹೋಗ್ಬೇಕು. ಸೊ ಅಲ್ಲಿ ತನಕ ನಮ್ಮ ಮುದ್ದುಮಾ ಮುದ್ದು, ಓಯ್ ಓಯ್, ಮಮ್ಮಿ ಎದ್ದಲ್ಲ ಅಂತೆ. 10:30 ಆಯ್ತು, 10:30 ಆಯ್ತು ಕಂದ. ನಾನು ಅಂಗಡಿಗೆ ಹೋಗ್ಬಾರ್ದಾ? ನಾನು ಅಂಗಡಿಗೆ ಹೋಗ್ಬಾರ್ದಾ? ಹ್ಞೂ, ಅಂಗಡಿಗೆ ಹೋಗ್ಬೇಕು ನಾನು.
ನಿಮ್ಮ ಮಮ್ಮಿ ಏನಕ್ಕೆ ಹಿಂಗೆ? ಏನಕ್ಕೆ ನಿಮ್ಮ ಮಮ್ಮಿ ಹಿಂಗೆ? ಗೊತ್ತಿಲ್ಲ ನಿಂಗುವೇ? ಹ್ಞೂ, ಏನಕ್ಕೆ ಗೊತ್ತಿಲ್ಲ ನಿಂಗೆ? ಅಯ್ಯ ಅಚ್ಚ, ಏನು ಮಾತಾಡೋಕೆ ಬರ್ತಿದ್ಯಾ ಕಂದ? ವಾ, ನಾನು ಬೆಟ್ ಬೇಡವಾ ನಿಂಗೆ? ಬೇರೆ ಟೈಮಲ್ಲಿ ಕಿತ್ಕತಿಯಾ? ಆಯ್ತು ತಗೋ, ಆಯ್ತು ತಗೋ, ಇದು ತಗೋ, ಹ್ಞೂ ತಗೋ, ಹ್ಞೂ ಹ್ಞೂ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಾಯಿ ಬೆಟ್ಟು ಹಾಕೊಳಕ್ಕೆ ಹೋಗ್ತಾಳೆ. ಹ್ಞೂ, ಫಸ್ಟ್ ನೋಡ್ತಾಳೆ ಯಾರು ಬೆಟ್ಟಿದ್ದು ಅಂತ, ಆಮೇಲೆ ಬೆಟ್ಟಕ್ಕೆ ಹೋಗ್ತಾಳೆ ಬಾಯೊಳಗೆ. ಹ್ಞೂ, ನಿನಗೆ ಹೇಳ್ತಿರೋದು, ಹೇಳ್ಬಾರ್ದು ಇದೆಲ್ಲ, ನಿನ್ನ ವೀಕ್ನೆಸ್ ಎಲ್ಲ ಹೇಳ್ಬಾರ್ದಕ್ಕಂದ. ಕಳೆದಿಲ್ಲ ಇವಾಗೀಗ. ಹ್ಞೂ <laughs> ನೋಬು. ಗೈಸ್, ಈಗ ಫೈನಲಿ ಅವಳು ಇವಾಗ ಎದ್ಲು, ಒಂದು 11, 11:15 ಹತ್ರ ಆಗಿದೆ. ಸೊ ಅವಳು ನಾಷ್ಟ ಮಾಡೋಕ್ಕಾಗಲ್ಲ ಅಂದು ಅದಕ್ಕೆ ನಾನೇ ನಾಷ್ಟ ಮಾಡಿಸ್ತಾ ಇದ್ದೀನಿ ಗೈಸ್ ಅವಳಿಗೆ. ಗೈಸ್, ಎಲ್ಲ ತಾಯಿಂದಿರು ಮಗು ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ತಿನ್ಸಿದ್ರೆ, ನಾನು ತಾಯಿ ಮಗಳನ್ನ ಎತ್ಕೊಂಡು ತಿನ್ನಿಸ್ತಿದ್ದೀನಿ. ಅವಳು ಓಡಾಡ್ತಾವಳೆ, ಅವಳ ಮಗು ನೋಡ್ಕೊತಾವಳೆ, ನಾನು ಇವಳು ನೋಡ್ಕೊತಿದ್ದೀನಿ. ನನ್ನ ಯಾರು ನೋಡ್ಕೊಂಡವರು? ಕಂದಮ್ಮ ಕಂದಮ್ಮ ಚಿನ್ನಾರಿ ಚಲುವಮ್ಮ ಜೋಲ. ಲಾಸ್ಟ್ ತುತ್ತು, ಲಾಸ್ಟ್ ತುತ್ತೆ ತಿನ್ಬೇಕಾಗಿರೋದು, ಅದೇ ಹೊಟ್ಟೆ ತುಂಬದಂತೆ. ಗೈಸ್, ಆ್ಯಕ್ಚುಲಿ ನನ್ನ ಹೆಂಡತಿ ಬೆಳಗ್ಗೆಯಿಂದ ಯಾಕೋ ಫುಲ್ ಸುಸ್ತು ಸುಸ್ತು ಅಂತಿದ್ಲು. ಸೊ ಅದಕ್ಕೋಸ್ಕರ ಒಂದು ಸಲ BP check ಮಾಡಿಬಿಡೋಣ ಅಂತ ಅಂದ್ಕೊಂಡು BP check ಮಾಡ್ತಾಯಿದ್ದೀನಿ ಗೈಸ್. ನೋಡೋಣ ಎಷ್ಟು BP ಇದೆ. ಆ್ಯಕ್ಚುಲಿ ನಿಮ್ಗೆ ಹೇಳಿಲ್ಲ ನಾನು. ಸೊ ಇವಳು ಮೊನ್ನೆ BP low ಆಗೋಗ್ಬಿಟ್ಟು ಬಿದ್ದೋಗ್ಬಿಟ್ಟಿದ್ಲು. ಸೊ ಅವಾಗ BP check ಮಾಡಿದಾಗ BP ಇದ್ದಿದ್ದು ಬರೀ 90, ಇಷ್ಟು ಬೇಗ ಆಫ್ ಆಗೋಯ್ತಾ? ಸೊ ಬರೀ 94, 64, ಮೇಲ್ಗಡೆ 94, ಕೆಳಗಡೆ 64 ಇತ್ತು ಗೈಸ್. ಸೊ ಆವಾಗಲೇ ನಾವು ಸ್ವಲ್ಪ ಉಪ್ಪು ಖಾರ ಎಲ್ಲ ತಿನ್ನಿಸಿ ತಿನ್ನಿಸಿ ಏನಾದರೂ ಸ್ವಲ್ಪ ಮೀಡಿಯಮಾಗಿ ಬಂದ್ಲು. ಇವತ್ತು ಮತ್ತೆ ಸುಸ್ತು ಸುಸ್ತು ಅಂತಿದ್ದಾಳೆ, ನೋಡಬೇಕು ಎಷ್ಟಿದೆ ಅಂತ ಇವಳು BP.
ಆಗೋದೇ ಇಲ್ಲ, ಒಂಥರ ಮೈಯೆಲ್ಲ.
ಹ್ಞೂ, ಅಯ್ಯೋ, ಇದೆಯಲ್ಲ, ನಾರ್ಮಲ್ ಇದೆಯಲ್ಲ, 112 80ಇದೆ.
112.
80ಇದೆ, ನಾರ್ಮಲ್ ಇದೆ.
ಪರವಾಗಿಲ್ಲ.
ಹ್ಞೂ ಅಲ್ಲ.
ಮೊದಲು ಆಯ್ತಾನೆ ನೆನ್ನೆ ಅಷ್ಟು, ನಾನು ಹೇಳಿದ್ ನೆನ್ನೆ ಅಷ್ಟೇನಿಲ್ಲ, ಮೈಕೈ ಒಂಥರ.
ಮೈಕೈ ನೋವು ಇನ್ನೂ ಅದು ಮೈಕೈ ನೋವು ಇರುತ್ತೆ. ಇನ್ನೊಂದು ಸಲ ಚೆಕ್ ಮಾಡ್ಬಿಡೋಣ ಇರು ಬಸ್. ಇದು ಒಂದಿಂದ ಎರಡು ಸಲ ನಾವು ಚೆಕ್ ಮಾಡ್ತೀವಿ. ಇದು ಮನೇಲೆ ತೊಗೊಬಂದು ಮಡಿಕೊಂಡ್ಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ, ಯಾಕೆಂದರೆ ನಮ್ಮನೇಲಿ ಜಾಸ್ತಿ ಟೆನ್ಷನ್ ಕೊಡೋರು ಜಾಸ್ತಿ, <laughs> ಅದಕ್ಕೋಸ್ಕರ ಈ ಸಲ ಬಿಡು, ಅದು ಪ್ರೆಷರ್ ಕೊಡಬಾರ್ದು, ಅದಕ್ಕೆಲ್ಲ ಫ್ರೀಯಾಗಿ ಇಟ್ಕೋಬೇಕು.
ಹೋದ್ಸಲ ಹಿಂಗಾಗ್ಲೇ ಇಲ್ಲ.
ಹ್ಞೂ, ಹೊಸ ಜುಮ್ ಅನ್ಲಿಲ್ವಾ ನಿಂಗೆ?
ಒಂದೇ ನಿಮಿಷ.
ಹಾಂ, ಫುಲ್ BP low ಆಗಿ ಇಲ್ಲೇ ಬಿದ್ದುಬಿಟ್ಲು ಗೈಸು. ಇಲ್ಲಿ ಇಲ್ಲಿ ಮಲಗಿದ್ಲು ಬೆಡ್ ಮೇಲೆ.
ಕುತ್ಕೊಳ್ಳೋಕೆ.
ಇಲ್ಲಿ ಬೆಡ್ ಮೇಲೆ ಕುಂತಿದ್ಲು. ಸೊ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಇಲ್ಲಿ ಬಿದ್ಬಿಟ್ಲು.
ಹಾಸಿಗೆ ಮೇಲೆ ಮಲ್ಕೊಳ್ಳೋಣ ಅಂತ ಹಿಂಗೆ ಹೋದೆ. ಅದನ್ನೇ ಹಾಸಿಗೆನೆ ಅದಕ್ಕೂ ಇದಕ್ಕೂ ಒಂದೊಂದು ಸ್ವಲ್ಪ ಡಿಫ್ರೆಂಟು ದಬಾಕಂಡೆ.
ಹ್ಞೂ, ನಾರ್ಮಲ್ ಆಗಿದೆ ಬಿಡು, ಏನು ತೊಂದರೆ ಇಲ್ಲ. ಸೊ ನೀನು ನಿದ್ದೆ ಸ್ವಲ್ಪ ಬೇಗ ಬೇಗ ಮಾಡಿದ್ರೆ ಸರಿ ಹೋಗುತ್ತೆ. ಇನ್ನು ಮುಂದೆ ನಾನು ಪಾಪನ ನೋಡ್ಕೋತೀನಿ. ರಾತ್ರಿ ಹೊತ್ತು ಹಾಲು ಕುಡ್ಸ್ಕೊಟ್ಬಿಡು, ನೀನು ಆರಾಮಾಗಿ ಮಲಿಕೋ. ಯಾಕೆಂದರೆ ಇವಳು ಮಧ್ಯರಾತ್ರಿ 3 ಗಂಟೆ 4 ಗಂಟೆ ಅಂತ ಮಲಿಕತಾ ಇರೋದ್ರಿಂದ, ಸೊ ಇವಳಿಗೆ ಸ್ವಲ್ಪ ನಿದ್ದೆ ಫಸ್ಟ್ ಇಂಪಾರ್ಟೆಂಟ್ ಆಗಿದೆ ಗೈಸ್ ಇವಾಗ.
ಓನವ್ವ.
ಇವಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಾಪಗೂ ತೊಂದರೆ. ಅದಕ್ಕೋಸ್ಕರನೇ ಬೇಡ ಅಂತಂಗ ಫಸ್ಟ್ ಇವಳಿಗೆ ನಾನು ನೋಡ್ಕೋತೀನಿ, ಆಯಿತಾ? ಏನಾಯ್ತು, ಅರ್ಧ ಬಂದಿತ್ತಾ? ಗೈಸ್, ಯಾಕೋ ಬೆಳಗ್ಗಿಂದ ಫುಲ್ ಸಿಡಿ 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 ಅಂತಿದ್ಲು. ಸೊ ಅದಕ್ಕೋಸ್ಕರನೇ ಇಲ್ಲೊಂದು ಇಳಿ ತೆಗೆದ್ಬಿಡೋಣ ಅಂದ್ಕೊಂಡು ಇಳಿ ತೆಗಿತಾ ಇದ್ದೀವಿ. ಡೈಲಿ ತು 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 ತು.
ಥೂ ಥೂ ಥೂ, ಹೋಯ್ತು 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 ಹೋಯ್ತು. ಪೂಪು ಕರ್ಬಾ, ಪೂಪು ಕರ್ಬಾ, ಪೂ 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 ಪೂ.
ಗೈಸ್, ಈಗ ಇನ್ನೊಂದು ಇಳಿ ತೆಗಿತಾ ಇದ್ದೀವಿ. ಸೊ ಇದು ಬಂದು ತೊಪ್ಪೆ, ತೊಪ್ಪೆ ಇಳಿ, ತೊಪ್ಪೆ ಇಳಿ. ನಿಂತ್ಕೊಕಂದ, ನಿಂತ್ಕೊಂಬನೆ. ಹೊಟ್ಟೆ ನೋವು ಗಿಟ್ಟೆ ನೋವು ಇದ್ರೆ, ಕಾಲು ಧೂಳಿದ್ರೆ ಎಲ್ಲ ಹೋಗ್ಬಿಡ್ತದೆ. ಇದೆಲ್ಲ ಹೆಂಗ್ ನೋಡ್ತಲೆ.
ग्राउंड असे ग्राउंड मारू मोसड.
ಹೋಗು ಹೋಗು ಹೋಗು.
देख रे.
ಓ, ಬಡ್ಡಂತು ಬಡ್ಡಂತು.
हाताले तत्त तत्त थुतात.
ಈ ಲೋಟ 3 ದಿನ ಆದ್ರೂ ಅಲ್ಲಾಡಲ್ಲ ಗೈಸು, ಅಷ್ಟು ಭಯಂಕರವಾಗಿ ಕಚ್ಕೊಂಡಿರುತ್ತೆ. ಅಯ್ಯಪ್ಪ, ನಾವೇ ನಾವೇ ಹಾಕಿದ್ರು ಇಷ್ಟು ಅಂಟಲ್ಲ ಇದು. ಎಷ್ಟು ಮುಕ್ಕರ್ಕೊಂಡು ತೆಗೆದ್ರು ತೆಗಿಯಲ್ಲ ಇದು. ಆಟೋಮೆಟಿಕ್ಕಾಗಿ ಅದೇ ಆಗದೆ 3 ದಿನ ಆದ್ಮೇಲೆ ಬಿಟ್ಕೊಳ್ಳುತ್ತೆ. ಗೈಸ್, ಫೈನಲಿ ಅಂತೂ ಇಂತೂ ಮಲ್ಕೊಂಡು. ಪಾಪ ಎಲ್ಲೋ ಕಾಲು ಧೂಳಾಗೋಗಿತ್ತು ಅನ್ಸುತ್ತೆ. ಏ, ನಿದ್ದೆ ಮಾಡೋಕ್ಕೆ ಅಳ್ತಿದ್ಲು. ಇವಾಗ ನೋಡಿ, ಆರಾಮಾಗಿ 10 ನಿಮಿಷ, 10 ನಿಮಿಷನೂ 2 ನಿಮಿಷ ಮಲಗಿಸಿದಷ್ಟೇ, ಮಲ್ಕೊಂಬಿಟ್ಲು. ಎಕ್ಸಾಕ್ಟ್ಲಿ ಟೈಮ್ ಎಷ್ಟು ಗೊತ್ತಾ? 12:45 ಆಗಿದೆ. ಸೊ 12:45ಕ್ಕೆ ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಬನ್ನಿ ಹೋಗೋಣ. ಅಂಗಡಿಗೆ ಹೋಗಿ ಬಂದಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ.
ಕೆಳಗಡೆ ಇರೋರು ಮೇಲ್ಗಡೆ ಬರ್ಸ್ತಾನೆ.
ಗೈಸ್, ಆ್ಯಕ್ಚುಲಿ ಮಧ್ಯರಾತ್ರಿ ಎಷ್ಟು ಗಂಟೆ ಆಗಿದೆ ಗೊತ್ತಾ?
3 ಗಂಟೆ.
2:45 ಆಗಿದೆ. ನನ್ನ ಮಗಳು ಎಷ್ಟು ಗಂಟೆಯಿಂದ ಆಟ ಆಡಿತಿದ್ದಾಳೆ ಅಂತ ಮಲಗೋದಕ್ಕೆ? 1 ಗಂಟೆಯಿಂದ ಆಟ ಆಡಿತಿದ್ದಾಳೆ.
12:30ಯಿಂದ.
12:30ಯಿಂದ.
12:30.
ಇವಾಗ ನೋಡಿ.
ರೌಂಡ್ ಮನ್ಗಿದ್ಲು, 10 ನಿಮಿಷಕ್ಕೆ ಎದ್ಬಿಟ್ಲು.
ಇವಾಗ ನೋಡಿ, 2:45 ಆಗಿದೆ. ಮಲಕೋ ಅಂತಂದ್ರೆ ಆಟ ಆಡ್ಬೇಕು ಅಂತಾಳೆ. ಹ? ಹ? ಆಟ ಆಡ್ಬೇಕೇನೆ ನೀನು? ಆಟ ಆಡ್ಬೇಕೇನೆ ನೀನು? ನಾವ್ ನಿದ್ದೆ ಮಾಡ್ಬಾರ್ದ ನಾವು? ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು ತಾನೇ?
ಇಲ್ಲ.
ಅಮ್ಮ ಮಗಳು ಸೇರ್ಕೊ ಇಬ್ರು ಆಟ ಆಡ್ಕೊಳ್ರಿ, ನಮ್ಗೆ ನಿಮ್ಗೆ ಕರಿತೀರಾ? ಹ್ಞೂ, ಇವಳು ಮಲಗಿಸ್ತಾಳಂತೆ, ನಾವ್ ಹಿಂಗೆ ಗಿಲಿ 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 ಸೌಂಡ್ ಮಾಡ್ಬೇಕಂತೆ. ಗಿಲಿ ಗಿಲಿ ಸೌಂಡ್ ಬೇಡ ಅಂತ ಇವಳಿಗೆ ಗಂಟೆ ಸೌಂಡ್ ಬೇಕಂತೆ. ಮಧ್ಯರಾತ್ರಿ 2:45 ಆಗಿದೆ. ಗಂಟೆ ಬಾರಿಸಿದ್ರೆ ಅಕ್ಕಪಕ್ಕದ ಮನೆಯವ್ರು ಏನು ತಿಳ್ಕೊತಾರೆ? ಮಧ್ಯರಾತ್ರಿ ಯಾವ ಪೂಜೆ ಮಾಡ್ತಾರೆ ಅಂತ ತಿಳ್ಕೊತಾರೆ. ಆಮೇಲೆ ಇವಳು ನೋಡಿ, ಇವಳು ಬೆನ್ನು ನೋಡಿ, ಇವಳು ಹೆಂಗಾಗುತ್ತೆ. ಸ್ಟ್ರೈಟಾಗಿ ಇಟ್ಕೊಂಬತ್ತು ಬೆನ್ನು ಬಗ್ಗೋಗುತ್ತೆ ಅವಳಿಗೆ. ಬುಡ್ಡಿ ಮುತ್ಕಿ.
ಗೈಸ್, ಮಲ್ಸ್ಬೇಕಾದ್ರೆ ಜೋರಾಗಿ ಹತ್ಬಿಟ್ಲು. ಅವ್ರ ಅಪ್ಪನ ಮುಖ ನೋಡ್ಬಿಟ್ಟು ಏನ್ ಹತ್ತೋಳೆ.
ಥ ಥ ಬತ್ತಿ ನನ್ನ ಹತ್ರ ಬಾ ಮತ್ತೆ.
ನಿಂತಮ್ಮ ಕರೆಕ್ಟಾಗಿ.
Camera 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 camera.
ಹೊಡಿತೀನಿ ಹೊಡಿತೀನಿ ಹೊಡಿತೀನಿ.
ಬರೀ ಬರೀ ಒಂದೇ ಕೈಲಿ ಆಟ ಆಡ್ದವಳು.
ಈ ಕೈನ ಏನಕ್ಕೆ ಹಂಗೆ ಇಟ್ಕೊಳ್ಳೋದು? ಆಟ ಆಡ್ಬೇಕು ಈ ಕೈಲೂ ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡಿ.
ಎರಡು ಕೈಲೂ ಆಟ ಆಡ್ಬೇಕು ಗೊತ್ತಾ? ಹ್ಞೂ, ಎರಡು ಕೈಲೂ ಆಟ ಆಡ್ಬೇಕು ಕಣಿ. ಗೈಸ್, ನಮ್ಗೊಂದು ಹೆವಿ ಕ್ವಾಟ್ಲೆ ಆಗ್ಬಿಡೈತೆ ಅಂತ ತಿಳ್ಕೊಳ್ರಿ. ನಾನು ಆ್ಯಕ್ಚುಲಿ ಬೆಳಿಗ್ಗೆ ವ್ಲಾಗು ಎಂಡ್ ಮಾಡಿದ್ದು. ಸೊ ಮನೆಗೆ ಬಂದು ಎಷ್ಟೊಂದು ಕೆಲಸಗಳಾಯಿತು. ಆಮೇಲೆ ಟೆಂಪಲ್ಗೂ ಸಹ ಹೋಗಿದ್ವಿ. ಸೊ ಅಲ್ಲಿ ಡ್ರೈ ಫ್ರೂಟ್ಸ್ ಅಂಗಡಿ ನಾವು ಏನೇನು ತೊಗೊಂಡಿದ್ವು, ಅದರಲ್ಲಿ ಇನ್ನೊಂದು ಸ್ವಲ್ಪ ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ ಮತ್ತು ಇನ್ನೊಂದು ಎರಡು ಮೂರು ಐಟಮ್ಗಳನ್ನ, ಪಿಸ್ತಾ, ಸೊ ಅದನ್ನೆಲ್ಲ ಹಿಂಗೆ ಆ್ಯಡ್ ಮಾಡಿ, ಸೊ ನೀಟಾಗಿ ಲೋ ಫ್ಲೇಮಲ್ಲಿ ಹುರಿದು, ಸೊ ಮಿಕ್ಸಿ ಆಡಿಸಿ. ಸೊ ಇವಾಗ ಡೈಲಿ ನಾವು ಏನಂದರೆ ಬ್ರೇಕ್ಫಾಸ್ಟ್ ಅಕಸ್ಮಾತ್ ಒಂದೊಂದ್ಸಲ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಇದರಲ್ಲೇ ಫುಲ್ ಪ್ರೋಟೀನ್ ಇದೆ ಗೈಸು. ಅದಕ್ಕೋಸ್ಕರನೇ ಇದೇ ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಸೊ ಒಂದೊಂದು ಲೋಟ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಇದೇ ಕುಡಿದ್ಬಿಟ್ರೆ.
ಸ್ಮೂತಿನೂ ಮಾಡ್ಬೋದು, ಹಾಲು ಮಾಡ್ಬೋದು.
ಸೊ ಬೇರೆ ಅಂದರೆ ನಾವು ತಿಂಡಿಗೂ ಸಹ, ಅಂದರೆ ಇವಾಗ ಹಾಲಿಗೆ ಬೇಡ ಅಂತಂದಮೇಲೆ ಸೊ ದೋಸೆ ಹಿಟ್ಟು ಮತ್ತು ಪ್ರತಿಯೊಂದು ಯಾವುದಕ್ಕೆ ಬೇಕಾದ್ರೂ ಒಂಥರ ಯೂಸ್ ಮಾಡ್ಕೋಬೋದು ಗೈಸ್. ಅದೊಂಥರ ಹೌದು, ಸ್ವೀಟ್ ಇದೆ ಅಲ್ಲ ಅದು.
ಚಟ್ನಿ ಪುಡಿ ಥರ ಯೂಸ್ ಮಾಡ್ಕೋಬೋದು. ಈಗ ಚಟ್ನಿ ಪುಡಿ ಖಾರ ಇರುತ್ತಲ್ವಾ, ಯೂಸ್ ಮಾಡ್ಕೋಬೋದು.
ಹಾಂ,
ಸ್ವೀಟ್ ತಿನ್ನಕ್ಕೆ ನಮ್ಗೆ ಇಷ್ಟ ಅಲ್ವಾ, ದೋಸೆ ಮೇಲೆ ಉದುರಿಸ್ಕೊಂಡು, ಇಲ್ಲಾಂದ್ರೆ ಮೊಸರಿಗೆ ಹಾಕ್ಕೊಂಡು, ಇಲ್ಲ ಸ್ಮೂತಿ ಮಾಡ್ಕೊಂಡು, ಫ್ರೂಟ್ಸ್ ಮೇಲೆಲ್ಲ ಉದುರಿಸ್ಕೊಂಡು ಹೆಂಗೆ ಬೇಕಾದ್ರೆ ನಮ್ಗೆ ಇಷ್ಟ ಆದ್ಮೇಲೆ ತಿನ್ಬೋದು.
ಹ್ಞೂ, ಹಾಂ, ಹ್ಞೂ, ಹಂಗೆ. ಹ್ಞೂ ಹ್ಞೂ, ಒಂಥರ ಟೇಸ್ಟ್ ಚೆನ್ನಾಗಿದೆ. ನಾನು ಟ್ರೈ ಮಾಡಿದೆ, ಟೇಸ್ಟ್ ಚೆನ್ನಾಗಿದೆ. ಸೊ ಅದು ನೆಕ್ಸ್ಟ್ ಟೈಮ್ ಇನ್ ಕೇಸ್ ಇದೇನಾದ್ರು ಖಾಲಿ ಆದಾಗ ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ. ಸೊ ಅವಾಗ ನೆಕ್ಸ್ಟ್ ಇನ್ನೊಂದ್ಸಲ ಮಾಡ್ತೀವಲ್ಲ, ಆವಾಗ ನಾವು ವೀಡಿಯೋ ಮಾಡ್ತೀನಿ ಗೈಸ್.
ನೋಡಿ, ನನ್ನ ಮಗಳಿಗೆ ಮೊಳಗಿಸಿದ.
ಸೊ ಇವಾಗ ನಾನು ಇವಾಗ ಇಷ್ಟೊತ್ತಲ್ಲಿ ಆಟ ಆಡಿಸ್ಬೇಕು ಅಲ್ಲಪ್ಪ ಇವಳಿಗೆ.
ಒಂದ್ಸಲ ನಿದ್ದೆ ಬಂದರೆ ಸಾಕು ಬೆಳಿಗ್ಗೆ.
ಓ, ಇನ್ನು ಎದ್ದೆಲ್ಲ ಪಾರ್ಟಿ ಇದು, ಪಾರ್ಟಿ ಎದ್ದೋಳಲ್ಲ ಇದು. ಅಬ್ಬು ಅಬ್ಬು ಅಬ್ಬು.
ಅಯ್ಯಯ್ಯೋ, ಯಾರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ.
ಓ,
ಮಗು ಅಳ್ತಿದೆ, ಇವರು ಏನು ವೀಡಿಯೋಗೋಸ್ಕರ ವೀಡಿಯೋ ಮಾಡ್ತಿದ್ದಾರೆ ಅಂತ ಕಮೆಂಟ್ ಬಂದೇ ಬರುತ್ತೆ. ಏನೋ ಅವಳು ಅಳ್ತಿಲ್ಲ ಅಷ್ಟೇ.
ಏನು ಅವಳು ನಿದ್ದೆ ಮಾಡ್ಬೇಕಷ್ಟೇ, ನಿದ್ದೆ ಮಾಡ್ತಿಲ್ಲ. ನಾವು ಅವಳ ಮೈಂಡ್ನ ಡೈವರ್ಟ್ ಮಾಡ್ತಾ ಇದೀವಿ ಅಷ್ಟೇ. ಅಲ್ಲ ಮನೆ.
ಕಣ್ತುಂಬ ಕನಸಿಟ್ಟು ನಿದ್ರೆ ಮಾಡು ಹಾಯಾಗಿ, ಅದೊಂದೇ ಸಾಂಗು. ನಾನಂಗಲ್ಲ, ಕಂದಮ್ಮ ಜೋ ಮುದ್ದಮ್ಮ ಜೋ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ತನಕ love you all, take care,
ನಾನು ಹೇಳಲ್ಲಪ್ಪ.
bye bye.